Alliance Club of Mysuru ಸೆಂಟ್ರಲಿಂದ ನಾವು ಚಾಮುಂಡಿ ಬೆಟ್ಟಕ್ಕೆ ಒಂದು 100 ಬ್ಯಾರಿಕೇಡ್ಸು ಪೊಲೀಸ್ ಉಪಯೋಗಕ್ಕೆ. ಇವರು ಚಳಿ ಮತ್ತು ಮಳೆಲಿ ಪೊಲೀಸ್ನವರು ಏನು ಕೆಲಸ ಮಾಡ್ತಾರೆ, ಆ ಪರ್ಪಸ್ಗೆ ಕ್ಲಬ್ ಕಡೆಯಿಂದ ಒಂದು 500 ಜರ್ಕಿನ್ಸು 500 ಪೊಲೀಸ್ಗೆ ಇದನ್ನ ದಸರಾ ಪ್ರಯುಕ್ತ ನಮ್ಮ ಒಂದು ಇದರಲ್ಲಿ ಮಾಡ್ತಾ ಇದ್ದೀವಿ. ಅದೇ ಕಮಿಷನರು ಬರಂಗಿತ್ತು, ಇವತ್ತು ಹೋಮ್ ಮಿನಿಸ್ಟರ್ ಪ್ರೋಗ್ರಾಮ್ ಇರೋದ್ರಿಂದ DCP ಅವ್ರು ಬರ್ತಾವ್ರೆ. DCP ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ 100 ಬ್ಯಾರಿಕೇಡ್ಸ್ ಇದೆ ಹಟ್ ಟೈಪು, ಇನ್ನು 500 ಜರ್ಕಿಂದು, ಮತ್ತೆ ಪೊಲೀಸ್ ಬೂತು ಪಾಲಿಕ್ಯಾಬ್ ಕಡೆಯಿಂದ ಮತ್ತೆ ಮೈಸೂರು ಆಡ್ಸ್ ಕಡೆಯಿಂದ ರೆಡಿ ಮಾಡ್ಕೊಡ್ತಾ ಇದೀವಿ. ಯಾಕೆಂದ್ರೆ ನಾವು ನಮಗೆ ಸಮಾಜ ಸೇವೆ ಅನ್ನೋದು ಕಲ್ಸ್ಕೊಟ್ಟಿದ್ದು ನಮ್ಮ ಮೈಸೂರು ಸೆಂಟ್ರಲ್ ಕ್ಲಬ್. ಆಕ್ಚುಲಿ ಮೊದಲು ತೆರೆಮರೆಯಲ್ಲಿ ಮಾಡ್ಕೊತಿದ್ವಿ, ಈಗ ಒಂದು ಸ್ವಲ್ಪ ಏನೋ ಒಂಚೂರು ಬೆಳಕಿಗೆ ಬರಂಗ್ ಮಾಡಿದ್ದು ಕ್ಲಬ್ ಕಡೆಯಿಂದ ಮಾಡೋಣ ಅಂತ ಕ್ಲಬ್ ವತಿಯಿಂದ ಮಾಡ್ತಾ ಇದೀವಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ನಾಗರಾಜ್ ವಿ ಬೈರಿ ಅಂತೇಳಿ. ನಾನು ಅಲಯನ್ಸ್ ಕ್ಲಬ್ಸ್ ಇಂಟರ್ನ್ಯಾಷನಲ್ನ ಅಂತಾರಾಷ್ಟ್ರೀಯ ನಿರ್ದೇಶಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇವತ್ತಿನ ಒಂದು ವಿಶೇಷ ಅಂತಂತಂದ್ರೆ, ಇವತ್ತು ಒಂದು ಸೇವಾ ಕಾರ್ಯ ನಡೀತಾ ಇದೆ. ಒಂದು ಅದ್ಭುತವಾದ ಸೇವಾ ಕಾರ್ಯ ಮಾಡ್ತಿರೋರು ಯಾರು ಅಂತಂತಂದ್ರೆ Alliance Club of Mysuru Central ಅಂತೇಳಿ. ನಮ್ಮಲ್ಲಿ ಮೈಸೂರಿನಲ್ಲಿ ನಮ್ಮ ಒಂದು ಜಿಲ್ಲೆಯಲ್ಲಿ ಸುಮಾರು 35 ಕ್ಲಬ್ಗಳು ಕಾರ್ಯನಿರ್ವಹಿಸ್ತಾ ಇದ್ವು. ಅದರಲ್ಲಿ ಅತ್ಯಂತ ಕ್ರಿಯಾಶೀಲವಾಗಿ ಸೇವೆಯನ್ನು ಸಲ್ಲಿಸ್ತಾ ಇರುವಂತಹ ಒಂದು ಕ್ಲಬ್ ಅಂತಂದ್ರೆ Alliance Club of Mysuru Central ಅಂತೇಳಿ. ಇವತ್ತಿನ ವಿಶೇಷ ಏನು ಅಂತಂತಂದ್ರೆ, ನಮ್ಮ ಈ ಕ್ಲಬ್ಬಿನ ಅಧ್ಯಕ್ಷರಾದಂಥ ನಟರಾಜ್, ಅಲೈ ನಟರಾಜ್ ಅವರ ನೇತೃತ್ವದಲ್ಲಿ ಇವತ್ತು ಸುಮಾರು 100ಕ್ಕೂ ಹೆಚ್ಚು ಬ್ಯಾರಿಕೇಡಿಂಗ್, ಅಂದ್ರೆ ಪೊಲೀಸ್ ಬ್ಯಾರಿಕೇಡಿಂಗ್ ನೋಡಿ ಇಲ್ಲಿ ಹಿಂದೆ ಕಾಣಿಸ್ತಾ ಇದೆ ನಿಮ್ಗೆ. ಈ ಬ್ಯಾರಿಕೇಡಿಂಗ್ ಇದನ್ನ ಜೊತೆಗೆ 100ಕ್ಕೂ ಹೆಚ್ಚು ನಮ್ಮ 500 ಜರ್ಕಿನ್ಗಳನ್ನ ಇವತ್ತು ಒಂದು ದೊಡ್ಡ ಸೇವಾ ಒಂದು ಕಾರ್ಯವನ್ನ ನಮ್ಮ ಮೈಸೂರು ಸೆಂಟ್ರಲ್ ಅವರು ಮಾಡ್ತಾ ಇದ್ದಾರೆ.
ಅದಕ್ಕಾಗಿ ನಾನು ನಟರಾಜ್ ಅವರ ನೇತೃತ್ವದ ತಂಡಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಅದಕ್ಕೆ ಬೆನ್ನೆಲುಬಾಗಿ ನಿಂತಿರುವಂತವರು ನಮ್ಮ ಜಿಲ್ಲೆಯ ಉಪ ಜಿಲ್ಲಾ ರಾಜ್ಯಪಾಲರಾದಂಥ ಸಂತೋಷ್ ಅವರು, ಅವ್ರ ಜೊತೆಗೆ ಅವರ ಕಾರ್ಯದರ್ಶಿಯಾದಂಥ ಕ್ಷೇತ್ರಪಾಲ್ ಅವರು, ಖಜಾಂಚಿ ಆದಂಥ ಚೇತನ್ ಕುಮಾರ್ ಅವರು, ಜೊತೆಗೆ ನಮ್ಮಲ್ಲಿ ಬಹಳ ಜನ ಇದ್ದಾರೆ ನಮ್ಮ ಸ್ನೇಹಿತರು, ಜಗದೀಶ್ ಅವರು ಮತ್ತೆ ಇನ್ನು ಕೆಲವರು. ಈ ಒಂದು ಕೆಲಸದಲ್ಲಿ ಸಾಕ್ಷೀಭೂತವಾಗಿ ನಮ್ಮ ಜಿಲ್ಲೆಯಿಂದ ಪ್ರೋತ್ಸಾಹ ನೀಡಲಿಕ್ಕೆ ನಮ್ಮ ಜಿಲ್ಲಾ ರಾಜ್ಯಪಾಲರೇ ಬಂದು ನಿಂತಿದ್ದಾರೆ, ವೆಂಕಟೇಶ್ ಅವರು. ಅವರೇ ಈ ಕಾರ್ಯಕ್ರಮದ ಸೇವಾ ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ. ಹೀಗೆ ಜಿಲ್ಲೆಯ ಸೆಕ್ರೆಟರಿ ಆದಂತ ನಮ್ಮ ಬೆಟ್ಟೇಗೌಡರು ಕೂಡ ಬಂದಿದ್ದಾರೆ, ಸಂತೋಷ್ ಅವರು ಇಲ್ಲೇ ಇದ್ದಾರೆ. ಇವರೆಲ್ಲರ ಸಮ್ಮುಖದಲ್ಲಿ ಇದೊಂದು ದೊಡ್ಡದೊಂದು ಸೇವಾ ಕಾರ್ಯ, ಒಂದು 100 ಬ್ಯಾರಿಕೇಡಿಂಗ್ ಮೆಟೀರಿಯಲ್, 500 ಜರ್ಕಿನ್ಗಳಂದ್ರೆ ಸುಲಭದ ಮಾತಲ್ಲ ಇದು. ಇದ್ರ ವ್ಯಾಲ್ಯೂಯೇಷನ್ ಎಷ್ಟು? ಸುಮಾರು 4 ಲಕ್ಷಕ್ಕೂ ಅಧಿಕವಾದ ಒಂದು ಸೇವಾ ಕಾರ್ಯಗಳನ್ನ ಇವತ್ತು ಮಾಡ್ತಾ ಇದ್ದೀವಿ. ನಮ್ಗೆ ನಿಜವಾಗ್ಲೂ ಕೂಡ ಹೆಮ್ಮೆ ಅನಿಸ್ತಾ ಇದೆ, ಈ ಒಂದು ಕ್ಲಬ್ ಇಷ್ಟು ಒಂದು ದೊಡ್ಡ ಮಟ್ಟದಲ್ಲಿ ಸೇವಾ ಕಾರ್ಯಕ್ರಮಗಳು ಮಾಡ್ತಾ ಇದೆ ಅಂತ ಹೇಳಿ. ನನಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ನನಗೆ ಸಂತೋಷವಾಗಿ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೇನೆ.
ನಮ್ಮ ಮೈಸೂರು ಸಿಟಿ ಸೆಂಟ್ರಲ್ ಅಲಯನ್ಸ್ ಕ್ಲಬ್ನ ವತಿಯಿಂದ ಇವತ್ತು ಹೆಚ್ಚು ಕಮ್ಮಿ 100 ಬ್ಯಾರಿಕೇಡು, ಒಂದು 500 ಏನಿದೆಯಲ್ಲ ಈ ವಾಟರ್ ಪ್ರೂಫ್ ಕೋಟ್ ಕೊಡ್ತಾ ಇದ್ದಾರೆ, ಬೂಟ್ಗಳು ಕೊಡ್ತಾ ಇದ್ದಾರೆ. ಸೊ ನಮ್ಮ ಒಂದು ಸಂಸ್ಥೆಯ ಮೂಲ ಉದ್ದೇಶ ಏನಂದ್ರೆ, ಸಮಾಜದಲ್ಲಿ ದುಡಿಯುವ ವರ್ಗ, ಸಮಾಜಕ್ಕೆ ಸೇವೆ ಮಾಡೋ ವರ್ಗಕ್ಕೆ ಎಷ್ಟು ನಾವು ಅವ್ರಿಗೆ ಬೆಂಬಲವಾಗಿ ನಿಂತ್ಕೊಂಡು ನಮ್ಮ ಕ್ಲಬ್ಗಳ ವತಿಯಿಂದ ಆದರ್ಶಪೂರ್ವಕವಾಗಿ ಒಂದಷ್ಟು ಒಳ್ಳೆ ಕೆಲಸಗಳು ಮಾಡಬೇಕು ಅನ್ನೋದೇ ನಮ್ಮ ಮೂಲ ಉದ್ದೇಶ. ಸೊ ಈ ನಮ್ಮ ಈ ಸಂಸ್ಥೆ ಬಂದು ಕಳೆದ 16-17 ವರ್ಷದಿಂದ ಕೆಲಸ ಮಾಡ್ತಾ ಇದೆ. ಸೊ ಮೈಸೂರಲ್ಲಿ 3 ವರ್ಷದ ಈ ಸಂಸ್ಥೆ ಬಂದು ಸ್ಥಾಪನೆಗೊಂಡು ಒಂದು 40 ಕ್ಲಬ್ಗಳ ಜೊತೆ ಸೇರಿ ಬಹಳಷ್ಟು ಒಳ್ಳೆ ಕಾರ್ಯಗಳು ಮಾಡ್ತಾ ಇದೆ. ಈ ದಸರಾ ಪ್ರಯುಕ್ತ ಇವತ್ತು ಸಹ ನಾವು ಅಂಗವಿಕಲರಿಸಿದ್ರಲ್ಲ ಅವ್ರದ್ದು ಕ್ರಿಕೆಟ್ ಟೂರ್ನಮೆಂಟ್ ಇವತ್ತು ಮೂಡ ಇದರಲ್ಲಿ ನಡೀತಾ ಇದೆ. ಇನ್ನು ಬೆಳಿಗ್ಗೆ 12 ಗಂಟೆ ಸ್ಟಾರ್ಟ್ ಆಗಿದ್ದು ಇನ್ನು ಅಲ್ಲಿ ರನ್ ಆಗ್ತಾ ಇದೆ. ಅದ್ರ ಜೊತೆಗೆ ಮೈಸೂರು ಸೆಂಟ್ರಲ್ ಅವರು ಈ ಒಂದು ಒಳ್ಳೆ ಕೆಲಸವನ್ನ, ಯಾಕಂದ್ರೆ ಪೊಲೀಸರು ಅಂದ್ರೆ ರಕ್ಷಣಾ ಇಲಾಖೆಯವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ವಾಹನಗಳ ದಟ್ಟಣೆ ಇದೆಯಲ್ಲ, ಅದನ್ನ ಕಂಟ್ರೋಲ್ ಮಾಡಕ್ಕೆ ಕೆಲವು ಕಡೆ ಒನ್ ವೇಗಳಿಗೆ ಏನಾದ್ರು ಇದು ಮಾಡ್ಬೇಕಂದ್ರೆ ಜನ ಕುಣ್ಸಕ್ಕಾಗಲ್ಲ. ಸೊ ಬ್ಯಾರಿಕಾರ್ಡ್ಗಳು ಏನಂದ್ರೆ 100 ಜನದ ಕೆಲಸ ಮಾಡುತ್ತೆ. ಆ ತರ ಒಂದು ಆ ಕೆಲಸ ಮಾಡೋದಕ್ಕೆ ಅವ್ರಿಗೆ ಈಸಿ ಆಗ್ಲಿ ಅಂತ ಅದೊಂದು ಮಾಡ್ಕೊಂಡು ಅವ್ರಿಗೆ ರೈನ್ ಕೋಟ್, ಯಾಕೆಂದ್ರೆ ಈ ಮಳೆ ಬಂದಾಗ ಅವ್ರಿಗೆ ಸೊ ಎಲ್ಲಿ ಹೋದ್ರು ಓಡಿದ್ರು ಇಲ್ಲಿ ಇವತ್ತಿನ ದಿನಗಳಲ್ಲಿ ಮರಗಳಿಲ್ಲ. ಆ ಮರಗಳಿಲ್ದಿರೋ ಟೈಮಲ್ಲಿ ಅವ್ರು ಅದ್ರ ಕೋಟ್ ಹಾಕೊಂಡ್ರೆ ಅವ್ರಿಗೆ ಆಕ್ಚುಲಿ ಆ ಮಳೆಗಳಲ್ಲಿ ಒಂದು ರಕ್ಷಣೆ ಸಿಗ್ಲಿ. ಆಮೇಲೆ ಹಾಕೊಳ್ಳೋ ಆಕ್ಚುಲಿ ಬೂಟ್ಗಳಲ್ಲಿ ಸತತವಾಗಿ ಒಂದು ಆಕ್ಚುಲಿ ಇವತ್ತಿನ ದಿವಸದಲ್ಲಿ ಆಕ್ಚುಲಿ ಫ್ರೆಶ್ ಆಗಿ ಇವತ್ತು ದಸರಾ ಇದೆ ಅಂದ್ರೆ ದಸರಾ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಪೊಲೀಸ್ ಇಲಾಖೆಯವರು ಕೆಲಸ ಮಾಡ್ತಾರೆ. ಯಾಕಂದ್ರೆ ದಸರಾಗೆ ಲಕ್ಷಾಂತರ ಜನಗಳು ಬರ್ತಾರೆ ಪ್ರತಿದಿನ, ಆ ಲಕ್ಷಗಳನ್ನ ನಾವು ಲೆಕ್ಕ ಹಾಕಾಗಲ್ಲ. ಅಂತ ಸಮಯದಲ್ಲಿ ಇವೆಲ್ಲ ಒಂದು ಉಪಯೋಗ ಆಗಲಿ ಅಂತ ಮೈಸೂರು ಸೆಂಟ್ರಲ್ ಇದು ಮಾಡ್ತಾ ಇದ್ದಾರೆ. ಸೊ ಅದರಿಂದ ಅವರಿಗೆ ಈ ಒಂದು ಕೆಲಸಗಳನ್ನ ಮತ್ತಷ್ಟು ಮಾಡೋಷ್ಟು ಶಕ್ತಿ ಸೊ ಅವರಿಗೆ ಪರಮಾತ್ಮ ಕೊಡ್ಲಿ, ಮತ್ತೆ ಆ ಸಂಸ್ಥೆ ಇನ್ನೂ ಮತ್ತಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಕೆಲಸ ಮಾಡ್ಲಿ. ನಾವು ಬೇರೆ ಕ್ಲಬ್ಗಳು ಸಹ ಅವ್ರ ಜೊತೆ ಸೇರ್ಕೊಂಡು ಇದೇ ರೀತಿ ಇನ್ನೊಂದಷ್ಟು ಬ್ಯಾರಿಕೇಡ್ಗಳನ್ನ ಕೊಡುವ ಯೋಚನೆಗಳನ್ನ ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಅಂತ ಹೇಳ್ತಾ ನಾನು ಈ ಮಾತುಗಳು ಮುಗಿಸ್ತಾ ಇದ್ದೀನಿ. ಒಳ್ಳೆಯದಾಗಲಿ. ಸೊ ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ.